ಇವತ್ತು ನಾನು ಅಭಿಮಾನಿಗಳಿಗೆ ಹೇಳೋದಷ್ಟೇ, ನೀವು kannada ಸಿನಿಮಾ ಪ್ರೀತಿಸಿ, ಗೌರವಿಸಿ, ಯಾರು ಬೇಕೋ ಅಸೂಯೆ ಪಡಬೇಡಿ. ಆ ಕ್ಷಣನ, ಕೋಪ ಬಂದ ಕ್ಷಣನ ಮರ್ತು ಬಿಡಿ. ಎಲ್ಲರೂ ಪ್ರಾರ್ಥನೆ ಮಾಡಿ, ದರ್ಶನ್ಗೆ ಒಳ್ಳೇದಾಗಲಿ, ಬೇಗ ಬರಲಿ, ಒಳ್ಳೊಳ್ಳೆ ಸಿನಿಮಾ ಮಾಡಲಿ. ನಾನು ನ್ಯಾಯಾಲಯ, ನ್ಯಾಯಮೂರ್ತಿಗಳು, ಕಾನೂನು ಮೇಲೆ ಅಪಾರವಾದ ಗೌರವ, ಪ್ರೀತಿ ಇದೆ. ನಮ್ಮ ನಿಜವಾಗ್ಲೂ ನಮ್ಮ ಏನು ಈ ವಕೀಲರಿದ್ದಾರಲ್ಲ, ಒಬ್ಬರಿಗಿಂತ ಒಬ್ಬರು ತುಂಬ ಸ್ಪೀಡ್ ಇದ್ದಾರೆ, ಬುದ್ಧಿವಂತರಿದ್ದಾರೆ. ಅವ್ರನ್ನೆಲ್ಲ ಅದಕ್ಕೆ ಬುದ್ಧಿವಂತರನ್ನ ವಕೀಲರು ಅನ್ನೋದು. ಯಾರು ಒಬ್ಬರು ಒಳ್ಳೆ ಪಾಯಿಂಟ್ ಹಾಕಿ, ಆ ಪಾಯಿಂಟ್ ಆದರೆ ತಪ್ಪೇನಿಲ್ಲ, ಏನಿಲ್ಲ, ನ್ಯಾಯಮೂರ್ತಿಗೆ ಕನ್ವಿನ್ಸ್ ಮಾಡಿ ಅವ್ರನ್ನ ಬಿಡುಗಡೆ ಮಾಡಿಕೊಟ್ಟು ಬೇಗ ಸಿನಿಮಾಗೆ ಬಂದು ಆಕ್ಟ್ ಮಾಡಿ, ಒಳ್ಳೊಳ್ಳೆ ಥಿಯೇಟ್ರ್ ಮುಚ್ಚೋಗೋ ಥಿಯೇಟ್ರು ಉಳೀಲಿ, ನೂರಾರು ಕಾರ್ಮಿಕರು ಕೆಲಸ ಸಿಗಲಿ. ದರ್ಶನ್ ಪರಿವರ್ತನೆ ಆಗಿದ್ದಾರೆ, ಅವ್ರ ಮನ್ಸಿಗೂ ಅವ್ರನ್ನ ಮನಸ್ಸಿನ ನೋವನ್ನ ಎಲ್ಲರೂ ತೊಳೆದು ಇವತ್ತಿನ ನಿಮ್ಮ ಮಾಧ್ಯಮದವ್ರು ದಯವಿಟ್ಟು ನಾನು ನಿಮ್ಮಲ್ಲಿ ಕೇಳ್ಕೊಳ್ಳೋದು ಇಷ್ಟೇ, ನೀವು ಕೆಟ್ಟದ್ದು ಮಾಡೋಕ್ಕೋಗ್ಬೇಡಿ, ಅಟ್ಲೀಸ್ಟ್ ತೋರ್ಸೋದನ್ನು ಒಂದು ರೀತಿ ಅತ್ ನೀವು ತೋರಿಸಿದ ಜನಕ್ಕೆ ನೋಡಿ ನೋಡಿ ಬೇಜಾರು ಬಿಡುತ್ತೆ, ಬೇರೆ ಒಂದೊಂದು ಥರ ತೋರಿಸಿ ಒಳ್ಳೇದು ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ನಾನು ಹೇಳಿ ಕೇಳ್ತೀನಿ.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada news ನೋಡಿ ಆನಂದಿಸಿ.